ಆಪದಾಮಪಾರ್ತಾರಂ ಧಾತಾರಂ ಸರ್ವಸಂಪದಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಜೈ ಶ್ರೀಮನ್ನಾರಾಯಣ. Nandi Vahini ಯ ಸಮಸ್ತ ನನ್ನ ಪ್ರಿಯ ವೀಕ್ಷಕರಿಗೆ ನಮಸ್ಕಾರ. ಆಧ್ಯಾತ್ಮಿಕ ಚಿಂತಕ, ಪುರೋಹಿತ, ಜ್ಯೋತಿಷಿ ಆಗಿರ್ತಕ್ಕಂಥ ನಾನು ಡಾಕ್ಟರ್ ಶ್ರೀನಿವಾಸ್ ಗುರೂಜಿ ನಿಮ್ಮೆಲ್ಲರಿಗೂ ಆತ್ಮೀಯ ಪ್ರೀತಿಯ ನಮಸ್ಕಾರಗಳನ್ನು ಹೇಳ್ತಕ್ಕಂಥದ್ದು. ಪ್ರೀತಿಯ ಸ್ನೇಹಿತರೆ, ಮನುಷ್ಯನಿಗೆ ವಿಶೇಷವಾಗಿ ಬೇಕಾಗಿರ್ತಕ್ಕಂಥ ನಂಬಿಕೆ. ಯಾವ ನಂಬಿಕೆ ಅಂತಂದರೆ ನೋಡಿ, ಆ ಕಾಲ ಕಾಲಕ್ಕೆ ಭಗವಂತ ನಾವು ನಂಬಲಿ ನಂಬದೇ ಇರಲಿ, ಮೇಲಿಂದ ಮಳೆಯನ್ನು ಭಗವಂತ ಸೂರ್ಯನಾರಾಯಣನ ಅನುಗ್ರಹದಿಂದ ಮೋಡ ಕರಗಿ ನೀರಾಗ್ತಕ್ಕಂಥದ್ದು. ಆ ಜಗನ್ಮಾತೆ ರೂಪದಲ್ಲಿರ್ತಕ್ಕಂಥ ಆ ಭೂಮಿ ತಾಯಿ ನೆನೆದು ನಮಗೆ ಫಲವನ್ನು ಕೊಡ್ತಕ್ಕಂಥದ್ದು. ಎರಡು ನಂಬಿಕೆ ಅಲ್ಲವೇ? ಪ್ರತಿಯೊಂದು ನಂಬಿಕೆ, ನಂಬಿಕೆಯೇ ಜೀವನ ಆಗಿರ್ತಕ್ಕಂಥದ್ದು. ನಂಬಿಕೆ ಹೇಗಿರಬೇಕು ಅಂತಕ್ಕಂಥದ್ದು ದೃಢವಾಗಿರಬೇಕು. ನಂಬಿಕೆ ದೇವರು ಅಂತಂದರೆ ಅರ್ಥ ನಿಮ್ಮ ನಂಬಿಕೆ ದೃಢವಾಗಿರಬೇಕು. ನಂಬಿಕೆ ಅಂದರೆ ಯಾವುದೇ ಕಾರಣಕ್ಕೂ ಅಲ್ಲಿ ಒಂದಷ್ಟು ಯಾವುದು ಡೌಟ್ ಅಂತಕ್ಕಂಥದ್ದು ಇರಬಾರ್ದು ಅಂತಕ್ಕಂಥದ್ದು. ಯಾಕೆ ಮಾತು ಹೇಳ್ತಿದ್ದೆ ಅಂತಂದರೆ, ಪ್ರತಿಯೊಂದು ಅಷ್ಟೇ, ಇದು ನಡೆಯುತ್ತಾ ಅಂದರೆ ಖಂಡಿತ ನಡೆಯುತ್ತೆ, ನಡೆಯಲ್ವಾ? ಖಂಡಿತ ನಡೆಯಲ್ಲ. ಅದು ನಿಮ್ಮ ನಿಮ್ಮ ಅದ್ಭುತವಾಗಿರ್ತಕ್ಕಂಥ ದೃಢವಾದ ನಂಬಿಕೆ ಮೇಲೆ ನಿರತವಾಗಿರ್ತಕ್ಕಂಥದ್ದು. ಒಳ್ಳೆಯದನ್ನೇ ನಂಬೋಣ. ಪ್ರತಿಯೊಂದು ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲವೂ ಅದ್ಭುತವೇ. ಆ ಅದ್ಭುತಗಳನ್ನು ನಂಬಿಕೆಯ ದೇವರ ರೂಪದಲ್ಲಿ ನೋಡೋಣ. ವಿಶೇಷವಾಗಿ ಭಗವಂತ ಇದ್ದಾನೆ ಅಂತಕ್ಕಂಥದ್ದು ದೃಢವಾಗಿ ನಂಬೋಣ. ಕೃಷ್ಣ ಇದ್ದಾನೆ, ಭಗವಂತ ಇದ್ದಾನೆ ಅಂತಕ್ಕಂಥ ವಿಚಾರನ ದೃಢವಾಗಿ ಗಟ್ಟಿಯಾಗಿ ನಂಬೋಣ. ಅಲ್ಲಿ ಡೌಟ್ ಬೇಡ. ಇಲ್ಲಿ ಎರಡನ್ನು ಭಗವಂತ ಆಯ್ಕೆ ಮಾಡ್ತಾನಂತೆ, ಆಯಿತಾ? ದೃಢವಾಗಿ ನಂಬಿರ್ತಕ್ಕಂತಹ ಭಕ್ತ ಪ್ರಹ್ಲಾದನನ್ನು ಆಯ್ಕೆ ಮಾಡಿಕೊಂಡ. ಪ್ರಹ್ಲಾದ ಹೇಳ್ದ, ಈ ಕಂಬದಲ್ಲಿ ಭಗವಂತ ಇದ್ದಾನೆ ಅಂತ ಹೇಳಿ ಅಲ್ವಾ? ಇನ್ನೊಬ್ಬನ ಆಯ್ಕೆ ಮಾಡಿಕೊಂಡ ಹಿರಣ್ಯಕಶಿಪು, ಅವನು ಈ ಕಂಬದಲ್ಲಿ ಇಲ್ಲ ಅಂತಕ್ಕಂಥದ್ದು ಅವನಿಗೆಲ್ಲ ದೃಢವಾಗಿತ್ತು. ಹಾಗಾಗಿ ಎಲ್ಲಿ ದೃಢವಾಗಿ ಅಪ್ಪನಿಗಿಂತ ಮಗನಿಗೆ ತುಂಬ ದೃಢತೆ ಇತ್ತು. ಕಂಬ ಆಗಿದ್ರೂ ಸಹ ತಾನೇ ಕಟ್ಟಿರ್ತಕ್ಕಂಥ ಕಂಬದಲ್ಲಿ ಇಲ್ಲ ಅಂತಕ್ಕಂಥ ನಂಬಿಕೆ ಆ ತಂದೆಗಿದ್ರೆ ಆ ಕಂಬದಲ್ಲಿ ಭಗವಂತ ಬಂದು ನನ್ನ ರಕ್ಷಣೆ ಮಾಡ್ತಕ್ಕಂಥ ನಂಬಿಕೆ ಪ್ರಹ್ಲಾದನಿಗಿತ್ತು. ಅರ್ಥಾತ್ ನಂಬಿಕೆ ದೊಡ್ಡದು ಅಂತ ಹೇಳ್ತಾ, ವಿಶೇಷವಾಗಿ ಶರತ್ ಋತು ಆಶ್ವಜ ಮಾಸ ಅಕ್ಟೋಬರ್ ತಿಂಗಳಲ್ಲಿ ವಿಶೇಷವಾಗಿ ತುಲಾರಾಶಿ ಸಂಜಾತರಿಗೆ ಹುಟ್ಟಿರ್ತಕ್ಕಂಥವ್ರಿಗೆ ಯಾವ ಫಲಾಫಲಗಳು ಭಗವಂತ ಕೊಡ್ತಾ ಇದ್ದಾನೆ, ಗ್ರಹಾಧಿಪ ಕೊಡ್ತಾ ಇರ್ತಕ್ಕಂಥದ್ದನ್ನು ನಾವು ಅವಲೋಕನ ಮಾಡೋಣ. ತುಲಾರಾಶಿನಲ್ಲಿ ವಿಶೇಷವಾಗಿ ಈ ದಿನ ಅಕ್ಟೋಬರಲ್ಲಿ ಬುಧ, ಕುಜ, ರವಿ ಮೂರು ಗ್ರಹಗತಿಗಳು ಏಕಕಾಲದಲ್ಲಿ ಇರ್ತಕ್ಕಂಥದ್ದು. ನಾವು ವಿಶೇಷವಾಗಿ ಗುರುವಿನ ಅವಲೋಕನ ಮಾಡಿದಾಗ ಗುರು 18ನೇ ತಾರೀಕು ಕರ್ಕಾಟಕ ರಾಶಿಗೂ, ಶುಕ್ರ 9ನೇ ತಾರೀಕು ವಿಶೇಷ ಕನ್ಯಾ ರಾಶಿಗೂ, ಬುಧ 2ನೇ ತಾರೀಕು ತುಲಾ, ರವಿ ವಿಶೇಷವಾಗಿ ತುಲಾರಾಶಿಗೂ ಪ್ರವೇಶ ಮಾಡ್ತಕ್ಕಂಥದ್ದು. ಈ ಗ್ರಹಚಾರಗಳು ಹೇಗೆ ಅಂತಂದರೆ, ಎಲ್ಲಿ ತನ್ನ ಸ್ವಂತ ಮನೆಯನ್ನು ಬಿಟ್ಟು ಆಯಿತಾ ಬೇರೆಯ ಮನೆಯಲ್ಲಿದ್ದಾಗ ಒಂದು ಫಲವನ್ನು ಕೊಡ್ತಕ್ಕಂಥದ್ದು, ಅಥವಾ ಮಿತ್ರ ಸ್ಥಾನದಲ್ಲಿದ್ದಾಗ ಒಂದು ಫಲವನ್ನು ಕೊಡ್ತಕ್ಕಂಥದ್ದು, ಶತ್ರು ಸ್ಥಾನದಲ್ಲಿದ್ದಾಗ ಒಂದು ಫಲವನ್ನು ಕೊಡ್ತಕ್ಕಂಥದ್ದು, ಆಯಿತಾ, ಎಲ್ಲವೂ ಅವರಿಗೆ ತಕ್ಕಂಥ ಯೋಗಗಳನ್ನು ಕೊಡ್ತಕ್ಕಂಥದ್ದು ಈ ಗ್ರಹಚಾರದ ಒಂದು ಫಲಾಫಲಗಳು ಅಂತ ಹೇಳ್ತಕ್ಕಂಥದ್ದು. ಹಾಗಾದರೆ ಅಕ್ಟೋಬರ್ ತಿಂಗಳಲ್ಲಿ ಬರ್ತಕ್ಕಂತಹ ಈ ತುಲಾರಾಶಿಯವರಿಗೆ ಆಗ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಫಲಾಫಲಗಳನ್ನು ತಗೊಂಡಾಗ ಸರಾಸರಿ ಮಿಶ್ರ ಫಲ ಅಂತ ಹೇಳ್ತಕ್ಕಂಥದ್ದು. ಓಕೆ, ಉದ್ಯೋಗದಲ್ಲಿ ವಿಶೇಷವಾಗಿ ಒಂದಷ್ಟು ಭರ್ತಿಗಳನ್ನು ನಾವು ನೋಡ್ತಕ್ಕಂಥದ್ದು. ಓಕೆ, ಭಾಳ ದಿವಸದಿಂದ ನನಗೊಂದು ಉದ್ಯೋಗ ಸಿಕ್ಕಲಿಲ್ಲ, ಏನಾದರೂ ಸಿಗುತ್ತಾ ಅಂತಕ್ಕಂಥ ಆಸೆಗಳಿದ್ದರೆ ಖಂಡಿತ ಒಳ್ಳೆಯ ಉದ್ಯೋಗಗಳ ಭರ್ತಿಗಳನ್ನು ನಾವು ಕಾಣಬಹುದು ವಿಶೇಷವಾಗಿ ಅಂತ ಹೇಳ್ಬೋದು. ಏಕಾಗ್ರತೆ ಕೊರತೆ ಯಾರಿಗೆ? ಓದ್ತಕ್ಕಂಥ ಮಕ್ಕಳಿಗೆ ಏಕಾಗ್ರತೆ ಕೊರತೆ ಆಗ್ತಕ್ಕಂಥದ್ದು. ಎಷ್ಟೇ ಓದಬೇಕು ಅಂತ ಕುತ್ಕೊಳ್ತೀನಿ, ಅದು ಕುತ್ಕೊಂಡಾಗ ನನಗೆ ಏಕಾಗ್ರತೆನೇ ಬರಲ್ಲ, ಮನಸ್ಸು ಚಂಚಲ ಆಗ್ಬಿಡುತ್ತೆ, ಏನು ಮಾಡೋದು ಅಂತಂದಾಗ ಅಲ್ಲಿ ವಿಶೇಷವಾಗಿ ಲಕ್ಷ್ಮೀ ಹಯಗ್ರೀವ ಮಂತ್ರವನ್ನು ಹೇಳ್ತಕ್ಕಂಥದ್ದು, ಹೇಳ್ಕೊಡುವಂಥದ್ದು, ಆ ಮಕ್ಕಳ ಬಾಯಿನಲ್ಲಿ ಹೇಳಿಸ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ವಿಶೇಷವಾಗಿ ದಕ್ಷಿಣಾಮೂರ್ತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಗುರುಗಳನ್ನು ಆರಾಧನೆ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಹಾಗಾಗಿ ಏಕಾಗ್ರತೆ ಬರ್ತಕ್ಕಂಥದ್ದು ಆಗತ್ತೆ. ಹಾಗೆ ಆರೋಗ್ಯದಲ್ಲಿ ತಗೊಂಡಾಗ ತಲೆ ಮತ್ತು ಕಣ್ಣುಗಳನ್ನು ಜಾಗ್ರತೆಯಿಂದ ನೋಡ್ಕೋಬೇಕು. ಇಲ್ಲಾಂದರೆ ಅಲ್ಲಿಗೆ ಪೆಟ್ಟಾಗ್ತಕ್ಕಂಥದ್ದು ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಆರೋಗ್ಯ ಕೆಡುವಂಥದ್ದು ಆಗಬಹುದು. ಹಾಗಾದರೆ ಏನು ಮಾಡಬೇಕು? ಆದಿತ್ಯ ಹೃದಯವನ್ನು ಚೆನ್ನಾಗಿ ಹೇಳಿಕೊಳ್ತಕ್ಕಂಥದ್ದು, ಹಾಗೆ ಸೂರ್ಯ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು, ಹಾಗೆ ವಿಶೇಷವಾಗಿ ಓಂ ನಮೋ ನಾರಾಯಣ ನಮಃ ಅಂತಕ್ಕಂಥ ಮೂಲ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ತುಂಬ ಶುಭ ಅಂತ ಹೇಳ್ತಕ್ಕಂಥದ್ದು. ವಿಶೇಷವಾಗಿ 1ನೇ ತಾರೀಕು ಮತ್ತು 2ನೇ ತಾರೀಕು ನವಮಿ ಮತ್ತು ದಶಮಿ ಇರ್ತಕ್ಕಂಥದ್ದು. ಆ ಶುಭ ದಿವಸಗಳಲ್ಲಿ ಶುಕ್ರ ನಿಮ್ಮ ಜನ್ಮರಾಶಿಗೆ ಅಧಿಪತಿಯಾಗಿರ್ತಕ್ಕಂಥವನು. ಅರ್ಥಾತ್ ಯಾರು ತುಲಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ವಿಶೇಷವಾಗಿ ಜಗನ್ಮಾತೆಯ ಶುಕ್ರನ ಅಧಿಪತಿ, ಆ ಶುಕ್ರನಿಗೆ ಲಕ್ಷ್ಮಿ ಅಂತ ಹೇಳ್ತಕ್ಕಂಥದ್ದು. ಆ ಲಕ್ಷ್ಮಿಯ ಮತ್ತು ದುರ್ಗೆಯ ಅನುಗ್ರಹ ಇದ್ದರೆ ಅವ್ರಿಗೆಲ್ಲವೂ ಫಲಿಸುತ್ತೆ ಅಂತಕ್ಕಂಥದ್ದು. ತುಲಾ ರಾಶಿ ತಕ್ಕಡಿ ಇದ್ದ ಹಾಗೆ ಜೀವನ ಒಂದು ಕಡೆ ಮೇಲೆ ಒಂದು ಕಡೆ ಕೆಳಗಡೆ, ಒಂದು ಕಡೆ ಕೆಳಗಡೆ ಒಂದು ಕಡೆ ಮೇಲ್ಗಡೆ ಹೋಗ್ತಕ್ಕಂಥ ಪರಿಸ್ಥಿತಿ. ಅದು ಸಮವಾಗಿ ತಗೋಬೇಕಾದ್ರೆ ನೀವು ಅಷ್ಟೇ ನಿಮ್ಮ ಎಲ್ಲ ಕಷ್ಟಗಳನ್ನು ಒಂದು ಕಡೆ ಹಾಕಿ ಇನ್ನೊಂದು ಕಡೆ ಜಗನ್ಮಾತೆಯ ಪಾದಕ್ಕೆ ನಿಮ್ಮ ಕಷ್ಟಗಳನ್ನು ಸಮರ್ಪಣೆ ಮಾಡಬೇಕಂತೆ. ಅದು ಯಾವ ದಿವಸಗಳಲ್ಲಿ? 1, 2ನೇ ತಾರೀಕು ನವಮಿ ಮತ್ತು ದಶಮಿಯಲ್ಲಿ ವಿಶೇಷವಾಗಿ ಅನುಗ್ರಹ ಕೊಡ್ತಕ್ಕಂಥ ದಿವಸ. ಆ ದಿವಸ ವಿಜಯದಶಮಿಯ ಆ ಒಂದು ವಿಶೇಷವಾದ ಸಂದರ್ಭದಲ್ಲಿ ಆಗ ನವಮಿಯ ದಿವಸಗಳಲ್ಲಿ ದುರ್ಗೆಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಯಾವ್ದಾದ್ರು ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ವಿಶೇಷವಾಗಿ ಅವರೇಕಾಳು ಅಥವಾ ಅವರೇ ಬೇಳೆಗಳನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು.
ಅಲ್ಲಿ ಕ್ಷೀರಾಭಿಷೇಕ, ಹಾಲಿನ ಅಭಿಷೇಕವನ್ನು ಕೊಡ್ತಕ್ಕಂಥದ್ದು, ಕುಂಕುಮಾರ್ಚನೆ ಅಥವಾ ಭಸ್ಮಾರ್ಚನೆಯನ್ನು ಮಾಡ್ತಕ್ಕಂಥದ್ದು ತುಂಬ ಶುಭ ಆಗ್ತಕ್ಕಂಥದ್ದು, ಅದರಿಂದ ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು. ಹಾಗೆ 19, 20, 21, ವಿಶೇಷವಾಗಿ 22 ಅಲ್ಲಿ 2ರಿಂದ 3 ದಿವಸ ಅದು ಬಲಿಪಾಡ್ಯಮಿ ಆಗಿರ್ಬೋದು, ಅಥವಾ ನೀರು ತುಂಬತಕ್ಕಂಥ ಹಬ್ಬ ಆಗಿರಬಹುದು, ಅಥವಾ ವಿಶೇಷವಾಗಿ ಆ ಬಲೀಂದ್ರನ ಪೂಜೆ ಆಗಿರಬಹುದು, ಅದು ಬಲಿಪಾಡ್ಯಮಿ ಆಗಿರಬಹುದು. ಈ ದಿವಸಗಳಲ್ಲಿ ನೀವು ಮಾಡಬೇಕಾಗಿರೋದು ಇಷ್ಟೇ. ವಿಶೇಷವಾಗಿ ಒಂದಷ್ಟು ಒಂದು ಬಿಳಿಯ ವಸ್ತ್ರದಲ್ಲಿ ಆಯಿತಾ ಅವರೇಕಾಳನ್ನು ತುಂಬಿ ಚೆನ್ನಾಗಿ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಈಶ್ವರನ ಸಾನ್ನಿಧ್ಯದಲ್ಲಿ ಕೊಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಈಶ್ವರನ ಸಾನ್ನಿಧ್ಯದಲ್ಲಿ ಕೊಟ್ಟು ಪ್ರಾರ್ಥನೆ ಮಾಡೋದ್ರಿಂದ ವೈವಾಹಿಕ ಜೀವನ ಸ್ವಲ್ಪ ಅಸ್ತವ್ಯಸ್ತವಾಗಿದ್ದರೆ ಅದು ಕಮ್ಮಿ ಆಗುತ್ತೆ, ಒಳ್ಳೆಯದಾಗತ್ತೆ ಅಂತಕ್ಕಂಥದ್ದು ವಿಚಾರನ ತಿಳಿಸ್ಬೋದು. ಹಾಗೆ ಬರ್ತಕ್ಕಂಥ ಮುಂದಿನ ದಿವಸದಲ್ಲಿ ಕಾರ್ತಿಕ ಮಾಸ ಏನಿದೆ, 27ರಿಂದ ಮೊದಲನೇ ಕಾರ್ತಿಕ ಮಾಸ ಸ್ಟಾರ್ಟ್ ಆಗ್ತಕ್ಕಂಥದ್ದು ಸೋಮವಾರ. ಆ ಸೋಮವಾರ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಒಂದಷ್ಟು ಬಿಲ್ಪತ್ರೆ ಮತ್ತು ತುಂಬೆ ಹೂವುಗಳನ್ನು ಈಶ್ವರನಿಗೆ ಅರ್ಪಣೆ ಮಾಡಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ತುಂಬ ಶುಭ ಅಂತ ಹೇಳ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿ ಕುಟುಂಬದಲ್ಲಿ ಸಾಮರಸ್ಯ ಇರೋದಿಲ್ಲ. ಆ ಸಾಮರಸ್ಯಕ್ಕೋಸ್ಕರ ಲಕ್ಷ್ಮೀನಾರಾಯಣನ ಆರಾಧನೆ ಅಥವಾ ಲಕ್ಷ್ಮೀನಾರಾಯಣ ಹೃದಯವನ್ನು ಹೇಳ್ತಕ್ಕಂಥದ್ದು ಅಥವಾ ಕೇಳಿಸ್ತಕ್ಕಂಥದ್ದು, ಕೇಳುವಂಥದ್ದು ತುಂಬ ಒಳ್ಳೆಯದಾಗ್ತಕ್ಕಂಥದ್ದು. ಹಾಗೆ ಅಣ್ಣ ತಮ್ಮಂದಿರ ವಿಚಾರಗಳು ತಗೊಂಡಾಗ ಸ್ವಲ್ಪ ಮಟ್ಟಿಗೆ ಒಳ್ಳೆಯದಾಗ್ತಕ್ಕಂಥದ್ದು. ಅವ್ರ ಮಾತನ್ನು ಕೇಳಿ, ನಿಮ್ಮ ಮಾತನ್ನು ಅವರು ಕೇಳಲಿ, ಅದರಿಂದ ಒಳ್ಳೆ ಒಬ್ರಿಗೊಬ್ಬರು ಒಳ್ಳೆ ಯೋಗವನ್ನು ಪಡ್ಕೋಬೋದು ಅಂತಕ್ಕಂಥ ವಿಚಾರಗಳನ್ನ ತಿಳಿಸಬಹುದು. ಇನ್ನು ತಾಯಿಯ ವಿಚಾರವನ್ನು ತಗೊಂಡಾಗ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರಗಳನ್ನು, ಕೈ ನೋವು ಅಥವಾ ಮೈಕೈ ನೋವು ಅಥವಾ ಕಾಲು ನೋವು ಜಾಸ್ತಿ ಇದ್ದಾಗ ಅವರಿಗೆ ಎಳ್ಳೆಣ್ಣೆ ಸ್ನಾನ ಮಾಡಲಿಕ್ಕೆ ಹೇಳಿ ತುಂಬ ಒಳ್ಳೆಯದಾಗ್ತಕ್ಕಂಥದ್ದು. ನೀವು ಅಷ್ಟೇ ವಿಶೇಷವಾಗಿ ಎಳ್ಳೆಣ್ಣೆ ಶನಿವಾರ ತಲೆಗಿಟ್ಟು ಸ್ನಾನ ಮಾಡಿ ತುಂಬ ಒಳ್ಳೆಯದಾಗತ್ತೆ. ಹಾಗೆ ನಿಮ್ಮ ಮಕ್ಕಳು ಸ್ವಲ್ಪ ಹಠ ಮಾಡ್ತಕ್ಕಂಥದ್ದು, ಹೇಳಿದ ಮಾತನ್ನು ಕೇಳಲ್ಲ, ಆಯಿತಾ, ಮತ್ತು ಅವ್ರ ಯೋಚನೆಗಳು ತುಂಬ ಇರುತ್ತೆ, ಬಟ್ ಕಾರ್ಯಗತ ಮಾಡೋದಿಲ್ಲ ಅಂತಕ್ಕ ಬೇಸರ ಪಟ್ಕೋಬೇಡಿ. ಅವರಿಗೆ ವಿಶೇಷವಾಗಿರ್ತಕ್ಕಂಥ ದುಮ್ ದುರ್ಗಾಯಿ ನಮಃ ಅಂತಕ್ಕಂಥ ಮಂತ್ರವನ್ನು ಪ್ರತಿನಿತ್ಯ 108 ಬಾರಿ ಜಪ ಮಾಡಲಿಕ್ಕೆ ಹೇಳಿ, ಅದರಿಂದ ಒಳ್ಳೆಯದಾಗತ್ತೆ. ಅಥವಾ ರಾಹುವಿನ ಮಂತ್ರವನ್ನು ಅವ್ರಿಗೆ ತಿಳಿಸಿ ಹೇಳ್ಕೊಡಿ, ಅಥವಾ ನಾಗನ ಆರಾಧನೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗ್ತಕ್ಕಂಥದ್ದು. ಶನಿಯ ಅನುಗ್ರಹ ವಿಶೇಷವಾಗಿರ್ತಕ್ಕಂಥದ್ದು. ನಿಮಗೆ ಯಾವುದೇ ರೀತಿ ಶತ್ರುಗಳು ಬಾಧೆಗಳಿರೋದಿಲ್ಲ. ಶತ್ರುಗಳು ಇದ್ರೂ ಆಯಿತು ಅವರು ಮಣಿದು ಹೋಗ್ತಾರೆ. ಹಾಗೆ ವಿಶೇಷವಾಗಿ ಶನೇಶ್ವರನ ಅನುಗ್ರಹದಿಂದ ನಿಮ್ಮ ಕರ್ಮ ಅಥವಾ ಕೆಲಸಗಳು ಅಥವಾ ಪೂರ್ವ ಪುಣ್ಯಾಧಿಪತಿಯ ಅನುಗ್ರಹ ಚೆನ್ನಾಗಿರುತ್ತೆ ಅಂತ ಹೇಳ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿ ನಿಮಗೆ ಶತ್ರು ಏನಪ್ಪ ಅಂದರೆ ದುಡ್ಡು. ನಿಮ್ಮ ವ್ಯವಹಾರ ಮಾಡಿ ವ್ಯಾಪಾರ ಮಾಡಿ ನೀವು ಕೈ ಸುಟ್ಕೊಳ್ತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಹಾಗಾಗಿ ವಿಶೇಷವಾಗಿ ನಿಮ್ಮ ವ್ಯಾಪಾರ ವ್ಯವಹಾರಗಳನ್ನು ಎಷ್ಟು ಬೇಕೋ ಅಷ್ಟು ಜಾಗ್ರತೆಯಿಂದ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದಾಗ್ತಕ್ಕಂಥದ್ದು. ಹಾಗೆ ಬಹಳ ದಿವಸಗಳಿಂದ ಲಾಭ ಬರಬೇಕಿತ್ತು, ಲಾಭ ಬಂದಿಲ್ಲ ಅಂದರೆ ಆ ಲಾಭ ಬರುತ್ತೆ. ಎಂದೋ ಮಾಡಿರೋ ಕೆಲಸಕ್ಕೆ ಈ ದಿವಸ ಲಾಭನ ಖಂಡಿತ ನೀವು ಪಡಿತೀರಾ. ಹಾಗೆ ಬುದ್ಧಿವಂತಿಕೆಯಿಂದ ಪಡೀರಿ, ಅದು ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಜಾಣ್ಮೆಯಿಂದ ಅದನ್ನು ಪ್ರಯತ್ನ ಮಾಡಿ, ಒಳ್ಳೆಯದಾಗ್ತಕ್ಕಂಥದ್ದು. ಕೆಲಸದ ವಿಚಾರದಲ್ಲಿ ತಗೊಂಡಾಗ ತುಂಬ ಚೆನ್ನಾಗಿ ನಡೀತಾ ಇರ್ತಕ್ಕಂಥದ್ದು ವಿಚಾರಗಳನ್ನು ಹೇಳುತ್ತೆ. ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದರೆ ಅವರು ವಿಶೇಷವಾಗಿ ಒಂದಷ್ಟು ಗುರುವಿನ ಚೆನ್ನಾಗಿ ಆರಾಧನೆ ಮಾಡ್ತಕ್ಕಂಥದ್ದು ಒಳ್ಳೆಯದಾಗ್ತಕ್ಕಂಥದ್ದು. ಅಥವಾ ರಾಘವೇಂದ್ರ ಸ್ವಾಮಿಗಳನ್ನು ನಂಬಿ ವಿಶೇಷವಾಗಿ ಗುರು ಸಾನ್ನಿಧ್ಯಕ್ಕೆ ಹೋಗಿ ಒಂದು ದಿವಸ ಇದ್ದು ಅಲ್ಲಿ ಸೇವೆನ ಮಾಡಿ ಬನ್ನಿ. ಹಾಗೆ ನಿಮಗೆ ಒಳ್ಳೆ ಕೆಲಸವೂ ಖಂಡಿತ ಕೈಗೂಡುತ್ತೆ. ಏನೋ ಕ್ರಿಯೇಟಿವಿಟಿ ಮಾಡಿ ನಾವು ಲಾಭ ಪಡಿಬೇಕು ಅಂತ ಅಂದ್ಕೊಂಡಿದ್ರೆ ಆಯಿತಾ, ಅದೊಂದು ಸಾಧ್ಯತೆಗಳಿದೆ, ಒಂದು ಲಾಭನೂ ಆಗ್ತಕ್ಕಂಥದ್ದು. ಮತ್ತು ನಿಮ್ಮ ಕ್ರಿಯೇಟಿವಿಟಿ ಕೆಲಸಗಳಿದ್ರೆ ಅದರಿಂದ ಲಾಭ ಆಗ್ತಕ್ಕಂಥದ್ದು ತುಂಬ ಒಳ್ಳೆಯದಾಗ್ತಕ್ಕಂಥದ್ದು. ಅಂದರೆ ವಿಶೇಷವಾಗಿ ಏನಪ್ಪ ಅಂದರೆ ದನದ ನಷ್ಟ. ಯಾವ ರೀತಿ ದನದ ನಷ್ಟ ಅಂತಂದರೆ ನೀವು ಪಡೆದಿರ್ತಕ್ಕಂಥದ್ದು ಲಕ್ಸುರಿ ಲೈಫ್ಗೆ ತುಂಬ ಬಳಸ್ಬಿಡ್ತೀರ, ಅದು ಖಂಡಿತ ಬೇಡ. ನಿಮ್ಮ ಖರ್ಚು ವೆಚ್ಚಗಳನ್ನು ನಿಮ್ಮ ಲೆಕ್ಕಾಚಾರ ಹಾಕಿ ಮಾಡೋದ್ರಿಂದ ನಿಮಗೆ ಶುಭ ಆಗತ್ತೆ ಅಂತ ಹೇಳ್ತಾ, ವಿಶೇಷವಾಗಿ ಈ ಇಡೀ ತಿಂಗಳು ಅಕ್ಟೋಬರ್ ತಿಂಗಳು ದುರ್ಗೆನ ಆರಾಧನೆ ಮಾಡಿ, ಹಾಗೆ ಹಬ್ಬಗಳ ಆಚಾರಗಳನ್ನು ಪರಿಹಾರ ರೂಪದಲ್ಲಿ ಮಾಡಿಕೊಳ್ಳಿ. ಓಕೆ, ಇದರಿಂದ ಶುಭ ಆಗತ್ತೆ ಅಂತ ಹಾರೈಸ್ತಾ ಭಗವಂತ ಅಂತರ್ಗತನಾಗಿರ್ತಕ್ಕಂಥ ಗ್ರಹ ಅಂತರ್ಗತನಾಗಿರ್ತಕ್ಕಂಥ ಭಗವಂತ ನಿಮಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿ ಎಲ್ಲ ಕೊಡಲಿ ಅಂತೇಳಿ ಶ್ರೀಮನ್ನಾರಾಯಣನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಶ್ರೀಮನ್ನಾರಾಯಣ.